ಯಡಿಯೂರಪ್ಪ ದಿಲ್ಲಿ ಒಳಗೆ ಹೇಳಿದ್ದೆ ನಾ, ಸರ್ಕಾರಿ 17 ಮಂದಿ MLAಗಳು ಏನು ಹೊಡಿತಾರತ್ ಗುರ್ತದಾಗ ನಮ್ಮನ್ನೆಲ್ಲ ದಿಲ್ಲಿ ಕರ್ಕೊಂಡು ಹೋಗಿದ್ರಿ. ಅವಾಗ ಯಡಿಯೂರಪ್ಪ ನಾನು ವೀರಣ್ಣ ಚರ್ಚ್ ಮಾಡಿ ಸರ್ ಸುರಪುರ ರಾಜುಗೌಡ ಹೇಳಿದ್ವಿ, ನಮ್ಮ ನೀರಾವರಿ ರೊಕ್ಕ ಕೊಡು, ಉತ್ತರ ಕರ್ನಾಟಕ ಹೆಚ್ಚು ಆದ್ಯತೆ ಕೊಡು, ನನಗೆ ಮಂತ್ರಿ ಬೇಡ ಅಂತ ಹೇಳೀನಿ. ಇದು ದೇವರ ಸಾಕ್ಷಿಯಾಗಿ ನಾನು ಹೇಳ್ತೀನಿ. ನಾವು ಎಂದೂ ಆ ಮಂತ್ರಿ ಆಸೆ ಮಾಡಿಲ್ಲ ರೀ. ಮತ್ತು ಅಮಿತ್ ಶಾ ಅವರು ಲಿಂಗಾಯತ್ ವಿರುದ್ಧ ತಾವು ತಪ್ಪು ಇದನ್ನು ಹಾಕ್ಬೇಡ್ರಿ, ಯಾಕಂದ್ರೆ ಪ್ರಿಡಿಕ್ಷನ್ ಇದು ಹಾಕೋದ್ರಿಂದ ನೋಡ್ರಿ ನಿಮ್ಮ ವಿರುದ್ಧನೂ ಮಾತಾಡ್ಯಾನಂತವ ಅವ್ರ ಮಗ, ಪೂಜ್ಯ ತಂದೆಯ ಕಿರಿಯ ಮಗ.
ಅಲ್ಲ, ತಾವು ಹೇಳಿದ್ರೆ ಫೋನ್ ಮಾಡಿ ರಾತ್ರಿ ಬ್ಲಾಕ್ ಮೇಲ್ ಮಾಡಿ ನಿಮ್ಮ ಹಗರಣಗಳೆಲ್ಲ ಹೊರಗೆ ಹಾಕ್ತೀನಿ ಅಂತ ಅಮಿತ್ ಶಾ
ಹೌದು, ಬ್ಲ್ಯಾಕ್ ಮೇಲ್ ಅಂತ ನಾ ಹೇಳಿಲ್ಲ.
ಹಗರಣಗಳು ಹೊರಗೆ ಹಾಕ್ತೀನಿ ಅಂತ ಹೇಳ್ತಾನಂದ್ರೆ ಒಬ್ಬ ಮನುಷ್ಯ, ನೀನ್ ಮಾಡಿದ್ದೆಲ್ಲ ಹೊರಗೆ ಹಾಕ್ತೀನಿ, ಇಲ್ಲಿಗೆ ಮುಚ್ಕೊಂಡಿರ್ತೀನಿ.
ಹೊರಗೆ ಹಾಕ್ತೀನಿ ಅಂದ್ರೆ ಎದಕ್ಕೆ ಹೇಳಿದ್ರು? ನೀಟ್ ದಿವಸ ಯಾಕೆ ಮಾಡಲಿಲ್ಲ ಆತ? ನಿಂದು ಕುರ್ಚಿ ಸಲುವಾಗಿ ಲಿಂಗಾಯತರನ್ನ ಉಪಯೋಗ ಮಾಡ್ಕೊಳಕತ್ತಿ ಮಿಸ್ಟರ್ ಯಡಿಯೂರಪ್ಪ. ನೀ 4 ಸಲ ಮುಖ್ಯಮಂತ್ರಿ, ಇದು 4ನೇ ಸಲ ಆಗಿ ಮೊದಲೇ ಸಲನೇ ನೀ ಯಾಕೆ ಮಾಡಲಿಲ್ಲ? ನಾವೆಲ್ಲಿ ವಿರೋಧ ಮಾಡಿದ್ವಿ ನಿನಗೂ? ನೀ ಅವಾಗ ಈಗ ನೀ ಇದನ್ನು ದುರುಪಯೋಗ ಮಾಡ್ಕೋತಾ ಇದ್ದೀಯ. ನೀನು ಒಳ್ಳೆಯ ವಿದ್ಯೆ ಅಂದ್ರೆ ನಾವು ನಿನ್ನ ಮುಖ್ಯಮಂತ್ರಿ ತೆಗಿತಿದ್ದಿಲ್ಲ. ನೀನು ಸಾಕಷ್ಟು ಹಗರಣ ಮಾಡಿದ, ನಿನ್ನ ಮಗ ಕ್ರಿಮಿನಲ್ ಕೇಸ್ ಮಾಡಬೇಕಾಗ್ತದೆ. ಇಂಥ ಹಲ್ಕ ಕೆಲಸ ಮಾಡಿ ಮತ್ತೆ ಲಿಂಗಾಯತರನ್ನ ಉಪಯೋಗ ಮಾಡಬೇಡ ಅಂತ ಹೇಳ್ಯಾರ ಅಮಿತ್ ಶಾ ಅವರು.
ಸರ್, ಈಗ
ರಾಜ್ಯದಲ್ಲಿ ಸರ್ ಬಿಜೆಪಿ ಹಿಂದುತ್ವದಲ್ಲಿ ಹೆಸರಲ್ಲಿ ಬಂದರೂ ಕೂಡ ಸಾಫ್ಟ್ ಹಿಂದುತ್ವ ಯಡಿಯೂರಪ್ಪ ಅವರು ಬೊಮ್ಮಾಯಿ ಕಾಲದಲ್ಲಿ ಇತ್ತು. ತಾವೊಬ್ಬರೇ ಪ್ರಬಲವಾಗಿ ಹಿಂದುತ್ವ ಪ್ರತಿಪಾದಿಸ್ತಾರೆ, ತಾವು ಕೂಡ ಪಕ್ಷದಿಂದ ಹೊರಗಾದ್ರಿ. ಈಗ ಬಿಜೆಪಿ ಇನ್ನೂ ಕೂಡ ಹಿಂದೂ ಪಕ್ಷವಾಗಿ, ಪ್ರಬಲ ಹಿಂದೂ ಪಕ್ಷವಾಗಿ ಉಳಿದಿದೆ ಅಂತ ಅನ್ಸುತ್ತೆ.
ದೇಶದಲ್ಲಿ ಉಳಿದಿದೆ, ಕರ್ನಾಟಕದಲ್ಲಿ ಇಲ್ಲ. ಗುರ್ತೈತಿ
4 ವರ್ಷದಿಂದ ತಮ್ಮ ಸಮರ ಹಿಂಗೆ ನಡೆದಿದೆ, ಇದು ಇನ್ನು ಎಲ್ಲಿವರೆಗೆ ಹೋಗುತ್ತೆ ಸರ್?
ನೋಡ್ರಿ. ಹೋರಾಟ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಎಷ್ಟು ವರ್ಷದಿಂದ ನಡೆದೈತೆ? 1857ರಾಗ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಯ್ತಾ? ಯಾರು ಚಾಲೂ ಮಾಡಿದಾರ ರೀ? ತಾತ್ಯಾ ಟೋಪಿ ಯಾರ್ಯಾರು ಅವರು? ಹಾಂ, ಮಂಗಲ್ ಪಾಂಡೆ, ತಾತ್ಯಾ ಟೋಪಿ ಅವ್ರ ಪಾಪ ಸ್ಟಾರ್ಟ್ ಮಾಡೋರು.
ಮಂಗಲ್ ಸಿಂಗ್
ಎಲ್ಲಿಗೆ ಬತ್ರದು? 1947ರ ಥರ ಬಂತು. ನೀವು ಪಟಕನೆ ಗಾಂಧಿನ ಒಬ್ಬರೇ ಕೊಡ್ಸಾರ ತಿಳ್ಕೊಂಡ್ರೆ ನಮ್ಮ ಸ್ವಾತಂತ್ರ್ಯ.
ಎಲ್ಲಿಗೆ ಹೋಗ್ಬೋದು ಸರ್? ಇನ್ನು ಎಷ್ಟನೇ ವರ್ಷಕ್ಕೆ ಹಂಗದು
ಅವು ಎಷ್ಟು ಮಂದಿ ಬಲಿದಾನ ಆಗೈತೆ ರೀ. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಲಾಲಾ ಲಜಪತ್ ರಾಯ್, ಮದನ್ ಲಾಲ್ ಧಿಂಗ್ರಾ, ಎಂತಿದ್ದ ಪುಣ್ಯಾತ್ಮನು.
ಸರ್? ಅವ್ರ ಸ್ವಾತಂತ್ರ್ಯಕ್ಕಾಗಿ ಆಯ್ತು, ಇವತ್ತು
ಹಂಗೆ ನಮ್ಮ ಸಮಾಜದಾಗ ಎಷ್ಟು ಬಲಿದಾನ ಆಗೋದೋ ಗೊತ್ತಿಲ್ಲ. ಯಾವ್ದು
ಸರ್, ನೀವು ಪದೇ ಪದೇ ಒಂದು ಮಾತು ಹೇಳ್ತಿದ್ರಿ, ಪದೇ ಪದೇ ಒಂದು ಮಾತು ಹೇಳ್ತಿದ್ರಿ, ನಾನು ಒಂದಿಲ್ಲ ಒಂದಿನ ರಾಜ್ಯದ ನಂಬರ್ 1 ಆಗ್ತೀನಿ ಅಂತ ಹೇಳಿ.
ನೋಡಕತ್ರಿ.
ಅಲ್ಲ, ಹೊಸ ಪಕ್ಷ
ಅದು ಹೆಂಗೆ ಆಗ್ತೀನಿ. ಜಾರ್ಖಂಡ್ನಾಗ ಒಬ್ಬ ಪಕ್ಷೇತರ MLA ಆರಿಸಿ ಬಂದಿದ್ದ, ಅವ ಮುಖ್ಯಮಂತ್ರಿ ಆಗಿದ್ದ, ನೆನಪೈತೇನ್ರಿ? ಎಲ್ಲರೂ ಕೂಡ ಅವನೇ ಮುಖ್ಯಮಂತ್ರಿ ಮಾಡಿದ್ರು. ಇದು ಚಪ್ಪಾಳೆದು ಹೊಡಿಯೋದಲ್ಲ ಅದು. ಅದಕ್ಕೆ ನೀವು ಇವು ಏನೂ ಆಗೋದಿಲ್ಲ ಅಂತ ಭ್ರಮೆಯಿಂದ ಹೊರಗೆ ಬರ್ರಿ. Vijayendra ನ ಭ್ರಮೆಯಿಂದ ಹೊರಗೆ ಬರೋಕೆ ಮಾಧ್ಯಮಗಳು ಅಂತ ಕೇಳ್ಕೊತಿಲ್ಲ. Vijayendra ಆಗೇ ಬಿಡ್ತು, Vijayendra ಆಗೋದಿಲ್ಲ ಅಂತೂ ಮುಖ್ಯಮಂತ್ರಿ. ನೋಡಕತ್ರಿ, ನನ್ನ ಹಣೆ ಬರ್ನಾಗೈತಿ.
ಎಲ್ಲಿ ನೀವು ಹೇಳಿ ಹೇಳಿ ನೀವೇ ಮಾಡ್ಕೊಂಡು ಹೇಳಿ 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 ನೀವೇ ಮಾಡಿಸ್ತೀರ ಅನ್ಸತ್ತ.
ಸಿಎಂ ಆಗೋದು ನಿಶ್ಚಿತ ಸರ್.
ಏನು ಹೇಳೋಕೆ ಎಷ್ಟೋ ಅದನ್ನೂ ಆಗೈತಿ.
ದಿನ ಬೆಳಿಗ್ಗೆ ಎದ್ದರೆ ನೀವು ಅವ್ರ ಹೆಸರು ಹೇಳೋದು.
ಯಾರಿಗೆ ಬೈದು ಬೈದು ಅವ್ರನ್ನೂ ಲೀಡ್ರ್ ಆಗ್ಯಾರ. ಅದನ್ನು ಆಗ್ತದೆ ರಾಜಕಾರಣದ ನೋಡ್ರಿ. ನಮ್ಮ ಹೋರಾಟ ನಾವು ಮಾಡ್ಕೊತ ಹೋಗ್ತೀವಿ. ಜನರ ಇವತ್ತಿನ ಬೆಂಬಲ ನೋಡಿಬಿಟ್ರೆ ಹಿಂದೆ ಯಾವುದೇ ನಾಯಕನ ಹೊರಗೆ ಹಾಕಿದಾಗ ಎಷ್ಟು ಬೆಂಬಲ ಜನ ಕೊಟ್ಟಿಲ್ಲ. ಹಿಂದೂ ಕಾರ್ಯಕರ್ತರು ರಸ್ತೆ ಅವ್ರಿಗೇನು ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ. ಈಗ ಯಾವ ಪಕ್ಷದಾಗೂ ಹೋಗಿ ಬಂಟಿಂಗ್ ಕಟ್ಟು ಕಾರ್ಯಕರ್ತರು ಉಳ್ದಲ್ರಿ. ಅಂಥದ್ರಾಗ ಪಾಪ ತಾವೇ ರೊಕ್ಕ ಖರ್ಚು ಮಾಡಿ ನನಗೆ ಎಲ್ಲಿ ವಿರೋಧ ಮಾಡಿ ಎಲ್ಲೆಲ್ಲಿ ಹೇಳಿಸ್ತಾರಲ್ಲ ಅಲ್ಲೇ ಪ್ರತಿರೋಧ ಹೆಚ್ಚಾಗಿದೆ. ಅಂದರೆ ಜನರಲ್ಲಿ ಹಿಂದುತ್ವ ಬಗ್ಗೆ ಮಾತಾಡೋರು ಯಾರೂ ಇಲ್ಲಲ್ಲ ಕರ್ನಾಟಕದಲ್ಲಿ. ವಿಧಾನಸಭೆಯಲ್ಲಿ ಯಾರು ಮಾತಾಡ್ತಾರೆ ಹೇಳ್ರಿ ನೋಡೋಣ ಹಿಂದುತ್ವ ಪರವಾಗಿ? ಹಿಂದೂಗಳಿಗೆ ಅನ್ಯಾಯ ಆದಾಗ ಯಾರು ಮಾತಾಡ್ತಾರೆ? ಇವತ್ತು ಹಿಂದೂಗಳಿಗೆ ಏನೇ ಆದರೂ ಇವತ್ತು BJP ಇದ್ದಾಗನೂ ರಕ್ಷಣೆ ಸಿಕ್ಕಿಲ್ಲ. ಬರೇ ಒಂದು ಡೈಲಾಗ್ ಕಲ್ತು ಬಿಟ್ಟಿದ್ರು ನಮ್ಮ BJP ಗೃಹ ಮಂತ್ರಿಗಳು, ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಕಡೆಗೆ ಒಬ್ಬ ಗೃಹ ಮಂತ್ರಿ ನನಗೆ ಹೇಳ್ದ, ಏನು ಮಾಡಲಿ Yatnal, ಯಾರು ಪೊಲೀಸರು ನನ್ನ ಮಾತು ಕೇಳೋದಿಲ್ಲಪ್ಪ, ಮತ್ತು ನೀ.